ಬಾಂಗ್ಲಾದೇಶದಲ್ಲಿ ಯಾವ ಯಾವ ರೀತಿ ಪ್ರಧಾನಮಂತ್ರಿ ಅವ್ರ ಮನೆಗೆ ನುಗ್ಗಿ ನಾವು ಅವ್ರನ್ನ ಓಡಿಸಿದ್ರು, ಅದೇ ರೀತಿಯಲ್ಲಿ ರಾಜ್ಯಪಾಲರ ಮನೆಗೂ ನುಗ್ತೀರಿ ಅಂತ ಹೇಳ್ಬಿಟ್ಟು ಏನ್ ಹೇಳಿದ್ದಾರೆ ಅವ್ರ ಮೇಲೆ ಸಂದರ್ಭದಲ್ಲಿ ಇವತ್ತು ಎಲ್ಲಾ ಕಡೆ ಗವರ್ನರ್ನ ಫೋಟೋ ಮತ್ತೆ ಅವರ ಪ್ರತಿಮೆಗೆ ಏನು ಬೆಂಕಿ ಹಾಕಂತದ್ದು ಇದನ್ನೆಲ್ಲ ಮಾಡಿ ಚಪ್ಪಲಿಯಲ್ಲಿ ಹೊಡೆಯೋದು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತೆ ಪೊಲೀಸ್ ಇಲಾಖೆಗೆ ನಾನು ಪ್ರಶ್ನೆ ಮಾಡ್ತೀನಿ. ಕಳೆದ ಒಂದೂವರೆ ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಯಾವುದೇ ಒಂದು ಕಾಂಗ್ರೆಸ್ನ ಒಂದು ಸೋಷಿಯಲ್ ಮೀಡಿಯಲ್ಲಿ ಬಂದಂತ ಒಂದು ಹೇಳಿಕೆಗಾಗ್ಲಿ ಒಂದು ಇದಕ್ಕಾಗ್ಲಿ ಒಂದು ಕಾಮೆಂಟ್ ಮಾಡಿದಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯಾರ್ಯಾರು ಬಿಜೆಪಿ ಮುಖಂಡರಿದ್ದಾರೆ, ಜೆಡಿಎಸ್ ಮುಖಂಡರಿದ್ದಾರೆ, ಅವ್ರ ಮೊಬೈಲ್ಗಳಲ್ಲಿ ಯಾವುದೋ ಒಂದು ಕಾಮೆಂಟ್ ಹಾಕಿದ್ರೆ ಅವ್ರ ಮೇಲೆ ಕೇಸ್ ಮಾಡೋಂಥ ಕೆಲಸಗಳನ್ನ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಮಾಡ್ಕೊಂಡ್ ಬಂದಿದೆ. ಯಾರಾದ್ರೂ ಸಿದ್ದರಾಮಯ್ಯನವ್ರ ಭಾವಚಿತ್ರಕ್ಕೆ ಬೆಂಕಿ ಇಟ್ರೆ ಅವ್ರ ಬೊಂಬೆ ಕಟ್ಕೊಂಡು ಪ್ರತಿಭಟನೆ ಮಾಡಿದ್ರೆ ಅವ್ರ ಮೇಲೆ ಕೇಸ್ಗಳು ಮಾಡಿರ್ತಕ್ಕಂಥ ನಾವು ನೋಡಿದ್ದೀವಿ, ನೂರಾರು ಕೇಸ್ಗಳಾಗಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರ ಪ್ರತಿಕೃತಿ ದಹನ ಮಾಡಿ ಅವ್ರಿಗೆ ಚಪ್ಪಲಿಯಲ್ಲಿ ಹೊಡಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ನೀವು ಕಾಂಗ್ರೆಸ್ ಏಜೆಂಟ್ರಂತೆ ವರ್ತನೆ ಮಾಡದೆ ಕಾನೂನಿಗೆ ಅದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಎಲ್ಲರೂ ಒಂದೇ. ಆ ನಿಟ್ಟಿನಲ್ಲಿ ನೀವು ಅವ್ರ ಮೇಲೆ ಯಾಕೆ ಇದುವರೆಗೂ ನೀವು ಕೇಸ್ ಮಾಡಿಲ್ಲ ಅಂತ ಬಂದಾಗ ನಿಮ್ಮ ಮೇಲೆ ಡೌಟ್ ಬರ್ತಾ ಇದೆ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಬಗ್ಗೆ ನಮಗೆ ಹೆಚ್ಚಿನ ಗೌರವ ಇದೆ. ದಯವಿಟ್ಟು ಇವತ್ತೇನು ವಿಧಾನ ಪರಿಷತ್ ಸದಸ್ಯರಾದಂತಹ ಐವಾನ್ ಡಿಸೋಜಾ ಇರ್ಬೋದು, ಮತ್ತೆ ಎಂಐಎಂನ ಅಸದುದ್ದೀನ್ ಓವೈಸಿ ಇರ್ಬೋದು, ಪ್ಯಾಲೆಸ್ಟೈನ್ ಪರವಾಗಿ ಘೋಷಣೆ ಕೂಗ್ತಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಡಿಜೆಹಳ್ಳಿ, ಕೆಜಿಹಳ್ಳಿ ಏನು ಘಟನೆ ನಡೆತು, ಆ ಘಟನೆ ನಡೆದಂತ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆ ಬಂದಾಗ ನೀವು ಓಟ್ ಹಾಕಿ ನಿಮ್ಮ ಮೇಲೆ ಯಾರ್ಯಾರ ಮೇಲೆ ಕೇಸ್ ಬುಕ್ ಆಗಿದೆ ಅದನ್ನೆಲ್ಲ ನಾವು ಕೇಸ್ ವಾಪಸ್ ತಗೋತೀರಿ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ರು ಅಂತೇಳಿ ಆ ಭಾಗದಲ್ಲಿ ಡಿಜೆಹಳ್ಳಿ, ಕೆಜಿಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಯಾರ್ಯಾರ ಅವತ್ತು ಬೆಂಕಿ ಹಾಕೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ರು, ಪೊಲೀಸರು ವೆಹಿಕಲ್ಗೆ ಬೆಂಕಿ ಹಾಕಿದ್ರು, ಅವರು ಅಪರಾಧಿಗಳ ಪೋಷಕರು ಕಾಂಗ್ರೆಸ್ನ ಮುಖಂಡರುಗಳನ್ನ ಕ್ವಶನ್ ಮಾಡ್ತಾ ಇದ್ರು, ಚುನಾವಣೆಗೆ ಮೊದಲು ನೀವು ಯಾಕೆ ಹೇಳಿದ್ರಿ ಈ ತರ ಅಂತ. ಅದಕ್ಕೋಸ್ಕರ ಕಾಂಗ್ರೆಸ್ ನ ಪಕ್ಷದಲ್ಲಿ ಸೋನಿಯಾ ಗಾಂಧಿ ಅವರನ್ನು ಮೆಚ್ಚೋದಕ್ಕೋಸ್ಕರ, ಸಿದ್ದರಾಮಯ್ಯ ಅವ್ರನ್ನ ಮೆಚ್ಚೋದಕ್ಕೋಸ್ಕರ, ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ದೇಶ ವಿರೋಧಿ ಹೇಳಿಕೆಗಳನ್ನ ಕೊಟ್ಕೊಂಡು ಇವತ್ತು ಹಿಂದೂ ವಿರೋಧಿ ಹೇಳಿಕೆಗಳನ್ನ ಕೊಟ್ಕೊಂಡವ್ರಿಗೆ ಈ ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ರಕ್ಷಣೆ ಕೊಡ್ತಾರೆ ಕಾಂಗ್ರೆಸ್ನವರು ಅಂತ ಹೇಳ್ಬಿಟ್ಟು ಹೇಳಿ I N D ಏನು ಮಿತ್ರಕೂಟ ಇದೆ ಅಂತ ಹೇಳಿ ಇವರು ತಿಳ್ಕೊಂಡು ಇವತ್ತೇನು ಐವಾನ್ ಡಿಸೋಜ್ ಅವರು ಬಾಂಗ್ಲಾದೇಶದಲ್ಲಿ ಯಾವ ಯಾವ ರೀತಿ ಪ್ರಧಾನಮಂತ್ರಿ ಅವ್ರ ಮನೆಗೆ ನುಗ್ಗಿ ನಾವು ಅವ್ರನ್ನ ಓಡಿಸಿದ್ರು, ಅದೇ ರೀತಿಯಲ್ಲಿ ರಾಜ್ಯಪಾಲರ ಮನೆಗೂ ನುಗ್ತೀರಿ ಅಂತ ಹೇಳ್ಬಿಟ್ಟು ಏನ್ ಹೇಳಿದ್ದಾರೆ ಅವ್ರ ಮೇಲೆ.